ಹಾಯ್ ಸ್ನೇಹಿತರೆ, ಇವತ್ತೊಂದು ವಿಶೇಷವಾದ ಜಾಗ ಕುರಿ ಚಾಟ್ನ ಕುರಿ ಚಾಟ್ನ ರೆಡಿ ಆಗೋಂಥ ಸ್ಥಳ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು ನಮ್ಮ ಹುಣಸೂರಿನ ಬೈಪಾಸ್ ಅರಸು ಸ್ಟ್ಯಾಚು ಪಕ್ಕ ಇದೆ ಕುರಿ ಚಾಟ್ನ. ತುಂಬ ಟೇಸ್ಟಿಯಾಗಿದೆ. ಬನ್ನಿ, ಕುರಿ ಚಾಟ್ನ ಮಾಡೋದು ಯಾವ ರೀತಿ ಎಲ್ಲ ನೋಡ್ಕೊಂಡು ಕುರಿ ಚಾಟ್ ನಾವು ಸ್ವಲ್ಪ ತಿನ್ಕೊಂಬರೋಣ. ಕುರಿ ಚಾಟ್ನ ನೋಡಿ, ಹಾರ್ಟು, ಲಿವರು, ಅಕ್ಕಿ ಕಳ್ಳು ಮತ್ತು ಸುಮಾರು ಐಟಮ್ಗಳೆಲ್ಲ ಇದೆ ಇಲ್ಲಿ. ಕಾಲು ಕೆ ಜಿ ಇನ್ನೂರೈವತ್ತು ರೂಪಾಯಿ ಸ್ನೇಹಿತರೆ ಇದು. ನಾವು ಟೇಸ್ಟ್ ನೋಡೋಕೆ ಬಂದ್ವಿ ಹುಣಸೂರಲ್ಲಿ. ನಾವು ಬೆಂಗಳೂರು ಗಂಟೆಲ್ಲ ಕಲಾಸಿಪಾಳ್ಯ ಹೋಗಿ ತಿಂತಾ ಇದ್ವಿ, ಬಟ್ ಹುಣಸೂರಲ್ಲಿ ಓಪನ್ ಆಗಿರೋದ್ರಿಂದ ಹುಣಸೂರಲ್ಲಿ ನಾವು ಟೇಸ್ಟ್ ಮಾಡೋಣ ಅಂತ ಬಂದ್ವಿ ನಾವು ಸ್ನೇಹಿತರು. ಒಂದು ಕಾಲು ಕೆ ಜಿ ತೊಗೊಂಡು ಟೇಸ್ಟ್ ನೋಡೋಣ ಅಂತ ಹೇಳಿ ಕುರಿ ಚಟ್ನ ರೆಡಿ ಆಗ್ತಾಯಿದೆ ನೋಡಿ. ಆ ಸ್ಮೆಲ್ ಬರ್ತಾಯಿದ್ರೆ ತುಂಬ ಟೇಸ್ಟಿಗೆ ಬಾಯಲ್ಲಿ ನೀರು ಬರ್ತಾಯಿತ್ತು ನನಗಂತೂ. ಹಾಗೆ ಇಲ್ಲಿ ಚಿ ಗ್ರಿಲ್ ಚಿಕನ್ ಕೂಡ ಸಿಗುತ್ತೆ, ತುಂಬ ಟೇಸ್ಟಿಯಾಗಿರ್ತದಂತೆ. ನಾವು ಕೂಡ ತೊಗೊಂಡಿದ್ದೀವಿ, ಒಂದು ಪೀಸ್ ತಿಂದಿದ್ದೀವಿ, ತುಂಬ ಟೇಸ್ಟಿಯಾಗಿದೆ. ಇದು ನಾವು ಯೂಟ್ಯೂಬಲ್ಲಿ ಮತ್ತು ಫೇಸ್ಬುಕ್ಕಲ್ಲಿ ನೋಡ್ಕೊಂಡ್ಬಂದಿದ್ವಿ ಇವಡ ಅಡ್ವರ್ಟೈಸ್ನ. ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದರೆ. ನಮ್ಮದೊಂದು ಕಾಲು ಕೆ ಜಿ ರೆಡಿ ಆಗ್ತಾಯಿದೆ, ನಾವು ವೆಯ್ಟ್ ಮಾಡ್ತಾಯಿದ್ದೀವಿ ತಿನ್ನೋಕ್ಕೆ. ಆ ಚಳಿಗೂ ಅದಕ್ಕೂ ಐ ಸಖತ್ ಬರ್ತದೆ ಟೇಸ್ಟು. ಸ್ಮೆಲ್ಗೆ ಹಂಗೆ ಬಾಯಲ್ಲಿ ನೀರು ಬರ್ತಾಯಿತ್ತು ನಮಗಂತೂ. ಚನ್ನಪಟ್ಟಣದಲ್ಲಿ ತಿಂದಿದ್ದೀವಿ, ಬೆಂಗಳೂರು ಕಲಾಸಿಪಾಳ್ಯದಲ್ಲಿ ತಿಂದಿದ್ದೀವಿ. ಈಗ ತಿನ್ಬೇಕಾದ್ರೆ ಹುಣಸೂರಲ್ಲೇ ಸಿಗುತ್ತೆ. ಅದು ಹುಣಸೂರು ಬೈಪಾಸ್ ಹತ್ರ, ಅರಸು ಸ್ಟ್ಯಾಚು ಪಕ್ಕ. ನಾವು ಮೈಸೂರಿಂದ ಹುಣಸೂರು ಬರ್ಬೇಕಾದ್ರೆ ರೈಟ್ ಸೈಡ್ ಸಿಗುತ್ತೆ ಇದು ಅಂಗಡಿ. ಫೈನಲ್ ಟಚಪ್ ಕೊಡ್ತಾ ಇದ್ದಾರೆ ಮಸಾಲೆ ಎಲ್ಲ ಹಾಕಿ. ಇವ್ರ ಮಸಾಲೆ ಇವ್ರು ಡಿಫ್ರೆಂಟಾಗಿ ಇವರೇ ಮಾಡ್ಕೊಳ್ತಾರೆ ಕೈಯಲ್ಲಿ, ತುಂಬ ಚೆನ್ನಾಗಿರುತ್ತೆ ನೋಡಿ. ಚಿಕನ್ ಇದು ಕುರಿ ಚಾಟ್ನ ಸೆಂಟ್ರ್ ಇದು. ಟೇಬಲ್ಸ್ ವ್ಯವಸ್ಥೆ ಎಲ್ಲ ಅಲ್ಲೇ ಇದೆ. ಕೂತ್ಕೊಂಡು ಅಲ್ಲಿ ಬಿಸಿ ಬಿಸಿ ತಿಂತಾಯಿದ್ರೆ ಯಾಕೆ ಹೇಳ್ತೀರಾ, ಸ್ವರ್ಗಕ್ಕೆ ಮೂರೇ ಗೇಣು. ನಮ್ಮ ಚಾಟ್ನ ರೆಡಿ ಆಗ್ತಾಯಿದೆ. ಒಂದೆರಡು ನಿಮಿಷ ಕೊಟ್ಟರೆ ಫೈನಲ್ ಟಚ್. ಮಸಾಲೆ ಎಲ್ಲ ಹಾಕಿದ್ದಾರೆ, ಸ್ವಲ್ಪ ಪೆಪ್ಪರ್ ಪೌಡ್ರೆಲ್ಲ ಉದುರಿಸ್ತಿದ್ದಾರೆ. ನಾವು ಮೈಸೂರು ಹೋಗ್ಬೇಕು, ಬೆಂಗಳೂರು ಹೋಗ್ಬೇಕಂತದ್ದು ಇಲ್ಲವೇ ಇಲ್ಲ ಈಗ. ಹುಣಸೂರು ಹುಣಸೂರು ಜನ ಎಲ್ಲ ಇಲ್ಲೇ ತಿನ್ಬೋದು ನಾವೀಗ. ಸಕ್ಕತ್ತಾಗಿದೆ ಅಂತ ಕಾಣ್ತದೆ. ಹಾಕಿ ಕೊಡ್ತಾಯಿದ್ರೆ ಪಟ ಪಟ ಚಟ ಚಟ ಹಾಕೊಂಡು ತಿಂತಾ ಇರೋದೆ ನಾವಂತೂ. ಒಂದು ಟೇಸ್ಟ್ ನೋಡೋಣ. ಪ್ರಶಾಂತ್, ಟೇಸ್ಟ್ ನೋಡಿ.
ನಮ್ಮ ಪ್ರಶಾಂತ್ ಅವ್ರು ಕೂಡ ಒಪ್ಕೊಂಡ್ರು. ಹಾಗೆ ನಾನು ಸ್ವಲ್ಪ ಟೇಸ್ಟ್ ನೋಡ್ತೀನಿ. ನನಗಂತೂ ಬಾಯಲ್ಲಿ ನೀರು ಬರ್ತಾಯಿದಪ್ಪ, ತಡ್ಕೊಳಕ್ಕಾಗ್ತಾಯಿಲ್ಲ. ಸೂಪರಾಗಿದೆ. ಹ್ಞೂ ಚಳಿಗೂ ಅದಕ್ಕೂ ಬಿಸಿ ಬಿಸಿ ಪುರಿ ಚಾಟ್ನ ಸಖತ್ತಾಗಿದೆ ರೀ. ಬಾಯಲ್ಲಂತೂ ನೀರು ನನಗಂತೂ ಬರ್ತಾಯಿದೆ. ಜೊತೆ ಲಿಂಬೆಹಣ್ಣು, ಈರುಳ್ಳಿ, ಅವ್ರದ್ದೇ ಆದ ಚಟ್ನಿ ಎಲ್ಲ ಕೊಡ್ತಾರೆ. Super taste. ನಾವಂತೂ ತಿಂದು ನಮ್ಮ ಮನಸ್ಫೂರ್ತಿ ಆಸೆ ತೀರಿಸ್ಕೊಂಡಿದ್ದೀವಿ. ನೀವು ಕೂಡ ಬನ್ನಿ, ತಿಂತಾಯಿರಿ. ಕುರಿ ಚಾಟ್ನ ಸೆಂಟ್ರು ಇದೇ ನಮ್ಮ ಹುಣಸೂರಿನ ಬೈಪಾಸ್, ಹಸು ಸ್ಟ್ಯಾಚು ಪಕ್ಕ, ಹಸು ಸ್ಟ್ಯಾಚು ಪಕ್ಕ, ಎ ಪಿ ಎಮ್ ಸಿ ಮುಂಭಾಗ, ಹುಣಸೂರು ಮತ್ತು ಮೈಸೂರು ಬೈಪಾಸ್ ರೋಡಲ್ಲಿ. ಮೈಸೂರಿಂದ ಬರಬೇಕಾದ್ರೆ ಹುಣಸೂರು ರೈಟ್ ಸೈಡ್ ಇದೆ ಅಂಗಡಿ ಇದು. ತುಂಬ ಚೆನ್ನಾಗಿದೆ, ಬನ್ನಿರಿ. ನಾವು ತಿಂದಿದ್ದೀವಿ.